ನಮಸ್ಕಾರ ವೀಕ್ಷಕರೇ, ನಮ್ಮ S L N news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರೋ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಏಳು ನಾಲ್ಕು ಎಂಟು ಒಂಬತ್ತು ನಾಲ್ಕು.
ನಾನು ಸೌಮ್ಯ ಸತೀಶ್. ಆನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಜಪ್ತಿ ಹೊಸಹಳ್ಳಿ ಪ್ರಕಾಶ್ ಅವಿರೋಧ ಆಯ್ಕೆ. ಶಿಡ್ಲಘಟ್ಟ ಸುದ್ದಿ. ತಾಲೂಕಿನ ಆನೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಜಪ್ತಿ ಹೊಸಹಳ್ಳಿ ಪ್ರಕಾಶ್ ಆಯ್ಕೆಯಾಗಿದ್ದಾರೆ. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದ ವೆಂಕಟೇಶ್ ರಾಜೀನಾಮೆ ಸಲ್ಲಿಸಿದ ಹಿನ್ನೆಲೆಯಲ್ಲಿ ತೆರವಾಗಿದ್ದ ಅಧ್ಯಕ್ಷ ಸ್ಥಾನ ಬಿಸಿಎಂ ಎ ವರ್ಗಕ್ಕೆ ಮೀಸಲಾದ ಹಿನ್ನೆಲೆಯಲ್ಲಿ ಜಪ್ತಿ ಹೊಸಹಳ್ಳಿ ಪ್ರಕಾಶ್ ನಾಮಪತ್ರ ಸಲ್ಲಿಸಿದ್ದು, ಚುನಾವಣಾ ಅಧಿಕಾರಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಜಗದೀಶ್ ಅವರು ನಾಮಪತ್ರಗಳ ಪ್ರಕ್ರಿಯೆಯನ್ನು ಪರಿಶೀಲಿಸಿ ಜಪ್ತಿ ಹೊಸಹಳ್ಳಿ ಪ್ರಕಾಶ್ ಅವರನ್ನು ಅವಿರೋಧವಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದೆ ಎಂದು ಘೋಷಣೆ ಮಾಡಿದರು. ಎರಡ್ ಸಾವಿರದ ಹತ್ತರಲ್ಲಿ ಒಂದು ಬಾರಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಅನುಭವ ಹೊಂದಿರುವ ಜಪ್ತಿ ಹೊಸಹಳ್ಳಿ ಪ್ರಕಾಶ್ ಈಗ ಎರಡನೇ ಬಾರಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಪುನರ್ ಆಯ್ಕೆಯಾಗಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಪ್ತಿ ಹೊಸಹಳ್ಳಿ ಪ್ರಕಾಶ್ ಅವರು, ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು ಆದ್ಯತೆ ನೀಡಿ ಪಂಚಾಯಿತಿಯನ್ನು ಜಿಲ್ಲೆಯಲ್ಲಿ ಮಾತ್ರ ಅಲ್ಲದೆ ಕರ್ನಾಟಕ ರಾಜ್ಯದಲ್ಲಿ ಮಾದರಿ ಮಾಡಲು ಸಂಕಲ್ಪ ಮಾಡಿರುವುದಾಗಿ ಹೇಳಿದರು. ಹಾಗೂ ನನಗೆ ಸಹಕಾರ ನೀಡಿದ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರಿಗೆಲ್ಲ ಅಭಿನಂದನೆಗಳು ಮತ್ತು ನಾವು ಪಂಚಾಯಿತಿಯಲ್ಲಿ ಪಕ್ಷ ಭೇದವಿಲ್ಲ, ಎಲ್ಲ ಸದಸ್ಯರು ಒಂದೇ ಮನೆಯ ಕುಟುಂಬದವರು ಎಂದು ಭಾವಿಸಿ ಯಾವುದೇ ಪಕ್ಷ ಭೇದವಿಲ್ಲದೆ ಕೆಲಸ ನಿರ್ವಹಿಸುತ್ತೇನೆ ಎಂದು ತಿಳಿಸಿದರು. ಆನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಜಪ್ತಿ ಹೊಸಹಳ್ಳಿ ಪ್ರಕಾಶ್ ಆಯ್ಕೆಯಾದ ನಂತರ ಅವರ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಂಕ್ ಮುನಿಯಪ್ಪ, ಕೆಎಂಎಫ್ ನಿರ್ದೇಶಕ ಆರ್ ಶ್ರೀನಿವಾಸ ರಾಮಯ್ಯ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ನೇತ್ರಾವತಿ ಮುರಳಿ, ಮಾಜಿ ಅಧ್ಯಕ್ಷ ಎಚ್ಎನ್ ವೆಂಕಟೇಶ್, ಮಾಜಿ ಉಪಾಧ್ಯಕ್ಷ ಪಿಎನ್ ವಿಜೇಂದ್ರ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಿಎನ್ ವಿಶ್ವಾಸ್, ನರಸಿಂಹಮೂರ್ತಿ, ಎ ಮುರಳಿ, ಅರುಣ್ ಕುಮಾರ್, ವರಲಕ್ಷ್ಮಿ, ಸಂತೋಷ್, ಆನೂರು ಲತಾ ದೇವರಾಜ್, ಅರುಣಾ ಸುರೇಶ್, ಪ್ರೇಮ ಆನಂದ್, ಉಷಾರಾಣಿ ಮಣಿ, ರಾಧಾ ಮುನಿಯಪ್ಪ, ರತ್ನಮ್ಮ, ಈರಪ್ಪ, ವೆಂಕಟಲಕ್ಷ್ಮಮ್ಮ, ಮುನಿಕೃಷ್ಣಪ್ಪ, ಗ್ರಾಮ ಪಂಚಾಯಿತಿ ಪಿಡಿಒ ಕಾತ್ಯಾಯನಿ ಹಿತ್ತಲಹಳ್ಳಿ ಲೋಕೇಶ್, ಬೋದಗೂರು ಸುರೇಶ್, ಪ್ರಭಾಕರ್ ವೈ, ಹುಣಸೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುರಳಿ, ಮುಖಂಡರಾದ ರಾಜ್ಕುಮಾರ್, ದೇವರ ಮಳ್ಳೂರು ಕೆಂಪಣ್ಣ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಬೆಳ್ಳೂಟಿ ವೆಂಕಟೇಶ್, ಆನೂರು ಮೂರ್ತಿ, ಮುರಳಿ, ಚಿಕ್ಕಣ್ಣ, ಶ್ರೀನಿವಾಸ್, ಜಪ್ತಿ ಹೊಸಹಳ್ಳಿ ಮುಖಂಡರಾದ ತ್ಯಾಗರಾಜ್, ಶ್ರೀನಿವಾಸ್, ಚಂದ್ರಪ್ಪ, ಮುನಿರಾಜು, ನರಸಿಂಹಮೂರ್ತಿ, ಲೋಕೇಶ್, ನಾಗೇಶ್, ಅನಿಲ್ ಕುಮಾರ್, ಕುಮಾರ್, ಆನಂದ, ನರಸಿಂಹಮೂರ್ತಿ, ರಾಮಾಂಜಿ, ನರಸ ನಾರಾಯಣ ಸ್ವಾಮಿ, ಗೋಪಿ, ಶಿಡ್ಲಘಟ್ಟ ದಾಮೋದರ, ಸೂರಕಾಯನಹಳ್ಳಿ ಎಸ್ಎಂ ರವಿಚಂದ್ರ, ಎಸ್ಎಂ ದಾಸ್ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್.
ಸದಸ್ಯರಿಗೂ ಮುಖಂಡರಿಗೂ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಡೆದಿರೋಂಥ ಚುನಾವಣೆಗೆ ಯಾರು ಭಿನ್ನಾಭಿಪ್ರಾಯ ಇಲ್ದಿರ ಸದಸ್ಯರು ಬಂದು ಸೇರ್ಕೊಂಡು ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರಿಗೂ ನನ್ನ ಮನಸ್ಫೂರ್ತಿ ಧನ್ಯವಾದಗಳು. ಇದು ಎರಡನೇ ಬಾರಿ ಅಧ್ಯಕ್ಷ ಆಗಿದ್ದೀನಿ. ಆವತ್ತಿಂದ ಯಾವುದೋ ನಮ್ಮ ಪಂಚಾಯತಿಯಲ್ಲಿ ಭಿನ್ನಾಭಿಪ್ರಾಯ ಇಲ್ಲ, ಲೋಪದೋಷ ಯಾವುದೂ ಇಲ್ಲ. ಒಂದೇ ಸಂಸಾರ, ಒಂದೇ ಕುಟುಂಬದಲ್ಲಿ ಬೇರೆ ಪಕ್ಷ ಇದೊಂದು ಪಕ್ಷ ನಾವು ಯಾವತ್ತೂ ತಿಳ್ಕೊಂಡು ನಾವು ಯಾವುದು ಮಾಡ್ಕೊಂಡೋಗಿಲ್ಲ. ಮುಂದೆ ಅದೇ ಥರ ನಾವು ತಂಟೆ ತಗಲಿಲ್ಲ, ಒಂದೇ ಸಂಸಾರ ಅಂತ ಹೇಳ್ಬಿಟ್ಟು ಒಳ್ಳೆ ಅಧಿಕಾರ ನಡೆಸ್ಕೊಂಡು ಹೋಗೋಂತ ನನ್ನ ಒಂದು ಅಭಿಪ್ರಾಯ. ಮೇಡಮ, ಪಿ ಡಿ ಒ ಮೇಡಮ್ ಅವರು ಸಿಕ್ಕಿದ್ದಾರೆ. ಯಾವುದು ಭಿನ್ನಾಭಿಪ್ರಾಯ ಕೆಲಸ ಚೆನ್ನಾಗಿ ಅಭಿವೃದ್ಧಿ ಆಗಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಒಂದೇ ಥರ ಭೇದ ಭಾವನೆ ಇಲ್ದಿರಾನೆ ಅನುಸರಿಸ್ಕೊಂಡು ಒಂದೂರು ಒಂದು ಸಂಸಾರ ಅಂತ ಹೇಳ್ಬಿಟ್ಟು ಮಾಡ್ಕೊಂಡು ಹೋಗಿದ್ದಾರೆ. ಅವ್ರಿಗೆಲ್ಲ ನಮ್ಮ ಪರವಾಗಿ ಧನ್ಯವಾದ ಹೇಳ್ತಾ ಇದ್ದೀನಿ. ಬೇರೆಯವರೆಲ್ಲ ಒಂದು ನಮ್ಮ ತಂಗಿರ ಅಕ್ಕಂಗಿ ಅಂತ ಹೇಳ್ಬಿಟ್ಟು ಒಂದು ಮೀಟಿಂಗ್ ಕುತ್ಕೊಂಡ್ರೆ ನಗ್ನಗ್ತಾ ಚೆನ್ನಾಗಿ ಮೀಟಿಂಗ್ ಮಾಡಿ ಭಿನ್ನಾಭಿಪ್ರಾಯ ಇಲ್ದಿರ ನಮ್ಮ ವಿಜಯದೇವರು ಇದ್ದಾರೆ. ಅವ್ರಿಗೂ ನಮ್ಮ ಕ ಭಾರಿ ಅಣ್ತಮ್ಮ ಇದ್ದಂಗಿದೆ. ನಮ್ಮ ದೇವರಾಜ ಇದ್ದಾರೆ. ಯಾವುದು ಬೇರೆ ಭಿನ್ನಾಭಿಪ್ರಾಯನೇ ಇಲ್ಲ ಇದರಲ್ಲಿ. ಬೇರೆ ಸಂಸಾರನೇ ಆ ಪಾರ್ಟಿ ಅಂತ ಹೇಳ್ತಾ ಇಲ್ಲ, ಭಿನ್ನಾಭಿಪ್ರಾಯ ಇಲ್ಲ. ಒಂದೇ ಸಂಸಾರ, ಒಂದೇ ಕುಟುಂಬ ನಡ್ಕೊಂಡು ಹೋಗ್ತಾ ಇದ್ರೆ ಎಲ್ರಿಗೂ ಹೇಳ್ತಾ ಇನ್ನೂ ಒಂದ್ಸಲ ಧನ್ಯವಾದ ಹೇಳ್ತಾ ಇದ್ದೀನಿ.
ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ತೆರವಾಗಿದ್ದು ತೆರವಾಗಿದ್ದರಿಂದ ಇವತ್ತೊಂದು ಅವಿರೋಧವಾಗಿ ಪ್ರಕಾಶ್ ಅವರು ಹಿರಿಯರು ಆಯ್ಕೆ ಆಗಿದ್ದಾರೆ. ಸೊ ಅವರಿಗೆ ನಮ್ಮ ಆಡಳಿತ ಮಂಡಳಿ ಹಾಗೂ ನನ್ನ ಒಂದು ಇಂಡಿವಿಜುವಲಿ ಅವರಿಗೆ ಒಂದು ವಿಶಸ್ನ ಹೇಳಕ್ಕೆ ಇಷ್ಟಪಡ್ತೇನೆ. ಸೊ ಈ ಐದು ವರ್ಷದಲ್ಲಿ, I mean ಹಂತಕ್ಕೆ, ಕೊನೆ ಹಂತಕ್ಕೆ ಬಂದಿದೆ. ಪ್ರತಿಯೊಬ್ಬ ಸದಸ್ಯರು ಕೂಡ ನಮ್ಮ ಆಡಳಿತ ಮಂಡಲ ಮಂಡಳಿಯಲ್ಲಿ ಈ ಒಂದು ಆನೂರು ಪಂಚಾಯತಿನ ಒಂದು ರಾಜ್ಯ ಮಟ್ಟದಲ್ಲಿ ಗುರುತಿಸುವಂತಹ ಎಲ್ಲ ಕೆಲಸಗಳಿಗೆ ಬೆಂಬಲವಾಗಿ ನಿಂತಿದ್ದಾರೆ. ನನಗೂ ಈಗ ಬೇಜಾರು, ಇನ್ನೊಂದು ಆರು ತಿಂಗಳಿದೆ. ಆರು ತಿಂಗಳಲ್ಲಿ ನಮಗೆ ಒಂದು ಹೊಸ ಬಿಲ್ಡಿಂಗ್ ಏನು ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ ಈಗಾಗಲೇ ನಾವು ಪೂಜೆಯನ್ನು ಹಮ್ಮಿಕೊಂಡಿದ್ದೀವಿ. ಅದನ್ನ ಈ ಒಂದು ಆರು ತಿಂಗಳಲ್ಲೇ ಮುಗಿಸಿ ಒಂದು ಎಲ್ಲ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ನಮ್ಮ ಆಲೂರ್ನ ಎತ್ತಿಡಬೇಕು ಅನ್ನೋದು ನನ್ನ ಒಂದು ಆಶಯ. ಅದಕ್ಕೆಲ್ಲ ಸಹಕರಿಸ್ತಾ ಇರೋ ನಮ್ಮ ಆಡಳಿತ ಮಂಡಳಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ, ಆ, ನಮ್ಮ ಮಾತು.